Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಶಿವರಾತ್ರಿ ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಲೇಟ್ ಆಗೋಯಿತು ಶಿವರಾತ್ರಿ ಮುಗಿದು, ಅದಾದಮೇಲೆ ನಾನು ಶೇರ್ ಮಾಡ್ತಾ ಇರೋದು. ಸ್ವಲ್ಪ ನನಗೆ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ನಾನು ವಿಡಿಯೋನ ಶೇರ್ ಮಾಡೋದಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ ನಾನು ಎಷ್ಟು ಗಂಟೆಗೆ ಇವತ್ತು ಎದ್ದಿದ್ದೀನಂದರೆ ಮೂರು ಗಂಟೆಗೆ, ಬೆಳಗಿನ ಜಾವ ಮೂರು ಗಂಟೆಗೆ ನಾನು ಇವತ್ತು ಎದ್ದಿರೋದು. ನಾನು ನಿಮಗೆ ಕ್ಯಾಮ್ರಾದಲ್ಲಿ ಇದನ್ನು ತೋರಿಸೋಣ ಅಂತ ಹೋದೆ, ಅಂದರೆ ಗಡಿಯಾರ ತೋರಿಸೋಣ ಅಂತ ಹೋದೆ, ಬಟ್ ಅದು ಕ್ಲಿಯರಾಗಿ ಕಾಣಲಿಲ್ಲ. ಅದಕ್ಕೋಸ್ಕರ ನಿಮಗೆ ಫೋನಲ್ಲಿ ತೋರಿಸ್ತೀನಿ ಎಕ್ಸಾಕ್ಟಾಗಿ ಇವಾಗ ಟೈಮ್ ಎಷ್ಟಾಗಿದೆ ಅಂತ ಹೇಳಿ. ಟೈಮು ಮೂರು ಗಂಟೆ ಆದ ತಕ್ಷಣವೇ ಫಸ್ಟ್ ಹೋಗಿ ನಾನು ಒಲೆ ಹಚ್ಚಿದೆ. ಹಚ್ಚೋಷ್ಟರಲ್ಲಿ ಎಂಟು ನಿಮಿಷ ಕರೆಕ್ಟಾಗಿ ಆಯಿತು. ಇವಾಗ ಇನ್ನೇನು ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು, ಯಾಕಂದರೆ ನನಗೆ ಐದು ಗಂಟೆ ಅನ್ನೋಷ್ಟ್ರಲ್ಲಿ ಪೂಜೆ ಎಲ್ಲ ಮುಗಿಬೇಕು, ಹಾಗೆ ದೇವಸ್ಥಾನಕ್ಕೆ ಕೂಡ ಹೋಗೋದಿದೆ. ಅದಕ್ಕೋಸ್ಕರನೇ ಇಷ್ಟು ಬೇಗ ಎದ್ದಿದ್ದೀನಿ. ಭ್ರಮರ ಎಲ್ಲರೂ ಕೂಡ ಮಲ್ಕೊಂಡಿದ್ದಾರೆ ಪಾಪ, ಮೂರು ಗಂಟೆಗೆ ಇನ್ಯಾರು ಎದ್ದೇಳ್ತಾರೆ ಹೇಳ್ರಿ. ಅದಕ್ಕೋಸ್ಕರ ನಾನು ಫಸ್ಟು ಒಲೆ ಹಚ್ಚಿದ್ದೀನಿ. ನೀರು ಕಾದ್ಮೇಲೆ ಅಮ್ಮಂಗೆ ಎದ್ದೇಳಿಸ್ಬೇಕು. ಅಮ್ಮ ಎದ್ದು ಸ್ನಾನ ಗೀನ ಮಾಡೋಷ್ಟರಲ್ಲಿ ಮತ್ತೆ ನೀರು ಕಾಯುತ್ತಲ್ಲ, ಒಬ್ಬೊಬ್ಬರನ್ನೇ ಎದ್ದೇಳಿಸ್ಬಿಟ್ಟು ಸ್ನಾನಕ್ಕೆ ಇದು ಮಾಡಬೇಕು. ಫಸ್ಟು ದಿಂಬು ಅದೆಲ್ಲ ತೆಗ್ದಿಕ್ಬಿಡ್ತೀನಿ, ಹಾಸಿಗೆ ಎಲ್ಲ ತೆಗ್ದಿಕ್ಬಿಟ್ಟು ನೆಕ್ಸ್ಟು ಎಲ್ಲ ಮನೆ ಕ್ಲೀನ್ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಭ್ರಮರ ಮತ್ತು ಅಜ್ಜು ಇಬ್ಬರು ಕೂಡ ಇದ್ದರು ಅಂದರೆ ನನಗೆ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಫಾಸ್ಟ್ ಫಾಸ್ಟಾಗಿ ಕೆಲಸನ ಮುಗಿಸ್ಕೋತೀನಿ. ಅವರು ಕೂಡ ನಾಲ್ಕು ಗಂಟೆಗೇ ಏಳೋದು ಡೌಟು. ಹಾಗಾಗಿ ನಾನು ಮೇನ್ ಕೆಲಸ ಏನಿದೆಯೋ ಅದೆಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಅವರಿಬ್ಬರನ್ನ ಎದ್ದೇಳಿಸ್ಬಿಟ್ಟು ಅವ್ರಿಗೆ ಸ್ನಾನ ಮಾಡಿಸ್ತೀನಿ. ಒಂದು ಸಲ ಮೈಂಡಲ್ಲಿ ನಾನು ಫಿಕ್ಸ್ ಮಾಡಿಕೊಂಡೆ ಅಂದರೆ ನಾಳೆ ಇಷ್ಟೊತ್ತಿಗೆ ಎದ್ದೇಳಬೇಕು ಅಂತ ಫಿಕ್ಸ್ ಮಾಡಿಕೊಂಡ್ರೆ ಮುಗೀತು, ಆ ಟೈಮಿಗೆ ಕರೆಕ್ಟಾಗಿ ಎದ್ದೇಳ್ತೀನಿ. ಅದರಲ್ಲೂ ಕೂಡ ಪೂಜೆ ಇದೆ, ಎಲ್ಲಿಗಾರು ಹೋಗಬೇಕಂದ್ರೆ ನಂಗೆ ನಿದ್ದೆನೇ ಬರೋದಿಲ್ಲ ಅವತ್ತು ರಾತ್ರಿ ಎಲ್ಲ ನಿದ್ದೆ ಬರೋದಿಲ್ಲ. ಯಾವಾಗ ಬೆಳಕಾಗುತ್ತೋ, ಯಾವಾಗ ಪೂಜೆ ಮಾಡ್ತೀನೋ, ಅಥವಾ ಯಾವಾಗ ದೇವಸ್ಥಾನಕ್ಕೆ ಹೋಗ್ತೀವೋ, ಅಥವಾ ಯಾವಾಗ ಇವಾಗ ಏನಾದ್ರು ಅಂದ್ಕೊಂಡಿರ್ತೀವಲ್ವ ಎಲ್ಲಿಗಾರು ಹೋಗೋದಿದೆ ಬೆಳಗ್ಗೆ ಅನ್ನೋಷ್ಟರಲ್ಲಿ, ನಂಗೆ ಅದೆಲ್ಲ ನನಗೆ ರಾತ್ರಿಯೇ ತಲೆಯಲ್ಲೆಲ್ಲ ಕೊರಿತಾ ಇರುತ್ತೆ. ನನಗೆ ಅದು ಗೊತ್ತಿಲ್ಲ, ಮೊದಲಿಂದನೂ ಅಷ್ಟೇ ನನಗೆ ಯಾವಾಗ್ಲೂ ಇವಾಗಿಂದ ಅಂತಲ್ಲ, ಏನಾದರೂ ಒಂದು ಸ್ವಲ್ಪ ತಲೆ ಕುತ್ಕೊಂಡ್ಬಿಟ್ರೆ ಅದೆಲ್ಲ ಫಸ್ಟು ಕ್ಲಿಯರ್ ಆಗಬೇಕು ನನಗೆ. ಅಲ್ಲಿವರೆಗೂ ಕೂಡ ನನಗೆ ತಡ್ಕೊಳೋದಕ್ಕಾಗಲ್ಲ. ಹಾಗಾಗಿ ನಾನು ಅಂದ್ಕೊಂಡಿದ್ದೆ ಬೆಳಗ್ಗೆ ಮೂರು ಗಂಟೆಗೆ ಎದ್ಬಿಟ್ಟು ಫಾಸ್ಟ್ ಫಾಸ್ಟಾಗಿ ಎಲ್ಲ ಕೆಲಸ ಮುಗಿಸ್ಕೋಬೇಕು ಅಂತ. ಅದಕ್ಕೋಸ್ಕರ ನಾನು ಇವಾಗ ಆ ಕೆಲಸನ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ಶಿವರಾತ್ರಿ, ಅದರಲ್ಲೂ ಕೂಡ ನಮ್ಮ ಮನೆ ದೇವರ ಒಂದು ಹಬ್ಬ ಅಂತ ಹೇಳ್ಬೋದು. ಶಿವ ನಮ್ಮ ಮನೆ ದೇವರು, ಅಂದರೆ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ನಮ್ಮ ಮನೆ ದೇವರು. ಮತ್ತು ಆತನ ಒಂದು ತೇರು ಕೂಡ ನಡೆಯುತ್ತೆ ಶ್ರೀಶೈಲದಲ್ಲಿ. ಮತ್ತು ದಾವಣಗೆರೆಯಲ್ಲಿ ಕೂಡ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಶಿವರಾತ್ರಿಯಾದ ನೆಕ್ಸ್ಟ್ ಡೇ ತೇರು ಕೂಡ ಮಾಡಿ ಅಂದರೆ ಎಳೀತಾರೆ. ಹಾಗೆ ಉಕ್ಕಡಗತ್ರಿಲೂ ಸಹ ಶಿವರಾತ್ರಿಯಾಗಿ ನೆಕ್ಸ್ಟ್ ಡೇ ತೇರು ಕೂಡ ಎಳೀತಾರೆ. ಶಿವರಾತ್ರಿಯಿಂದ ಒಂಬತ್ತು ದಿನದವರೆಗೂ ಕೂಡ ಜಾತ್ರೆ ಇರುತ್ತೆ ಉಕ್ಕಡಗಾತ್ರಿಲಿ. ನೋಡಬೇಕು, ಟೈಮ್ ಮಾಡಿಕೊಂಡು ಅಲ್ಲಿ ಹೋಗಿ ಬರಬೇಕು. ಅದರಲ್ಲೂ ಏನಂದರೆ ಇವಾಗ ಹಬ್ಬಗಳು ಜಾಸ್ತಿ ಆಗಿಬಿಡ್ತು, ಮತ್ತು ದುಗ್ಗಮ್ಮನ ಹಬ್ಬನೂ ಕೂಡ ಬಂತು. ಹೋಗಬೇಕಂತ ಅಂದ್ಕೊಂಡಿದ್ದೀವಿ ಈಗ ಮನೆ ದೇವ್ರಿಗೆ. ಮನೆ ದೇವ್ರಿಗಂತೂ ಶ್ರೀಶೈಲಕ್ಕೆ ಹೋಗೋದಕ್ಕಾಗಲ್ಲ, ತುಂಬ ದೂರ ಇದೆಯಲ್ಲ, ಅದಕ್ಕೆ ಅಮೌಂಟ್ ಕೂಡ ಜಾಸ್ತಿನೇ ಬೇಕು. ಕೆಲವೊಂದಷ್ಟು ಇನ್ಫಾರ್ಮೇಷನ್ ನಾನು ಹೇಳ್ತೀನಿ. ಅಕಸ್ಮಾತ್ ನೀವು ಶ್ರೀಶೈಲಕ್ಕೆ ಹೋಗಬೇಕು ಅನ್ನೋದಾಗಿದ್ದರೆ ನೀವು ಹುಬ್ಳಿಯಿಂದ ಅಥವಾ ಗದಗ, ಬಳ್ಳಾರಿ, ಹೊಸಪೇಟೆ, ಆಮೇಲೆ ನೆಕ್ಸ್ಟು ಒಂದಷ್ಟು ಊರಿದೆ ಬಾಗಲಕೋಟೆ, ಆ ಕಡೆಯಿಂದನೂ ಕೂಡ ನೀವು ಹೋಗ್ಬೋದು. ದಾವಣಗೆರೆಯಿಂದ ಹೋಗೋರಾಗಿದ್ದರೆ ನೀವು ಬಸ್ ಕೂಡ ಇದೆ, K S R T C bus ಇದೆ. ಬೆಳಗ್ಗೆ ಬಸ್ ಹತ್ತಿ ಅಂದರೆ ಆರೂವರೆಗೇನೋ ಇದೆ ಅಂತೆ ಬಸ್ಸು. ಆ ಆರೂವರೆ ಬಸ್ಸಿಗೆ ಹತ್ತಿದರೆ ನೀವು ಶ್ರೀಶೈಲಕ್ಕೆ ಸಂಜೆ ಏಳು ಗಂಟೆ ಹಂಗೆ ನೀವು ಶ್ರೀಶೈಲದಲ್ಲಿರ್ತೀರ. ಆ ಬಸ್ಸಿಗಾದ್ರು ಹೋಗ್ಬೋದು. ಇಲ್ಲ ನಮಗೆ ಅಷ್ಟೊಂದು ಜರ್ನಿ ಮಾಡೋದಕ್ಕಾಗಲ್ಲ ಅಂದರೆ ಹುಬ್ಳಿಗೆ ಹೋಗಿ, ಹುಬ್ಳಿಯಿಂದ ನೀವು ಮಾರ್ಕಂಪುರ ಅಂತ ಒಂದು ಊರು ಬರುತ್ತೆ, ಮಾರ್ಕಂಪುರ ಅಂತ ಹೇಳಿಬಿಟ್ಟು ನೀವು ಅಲ್ಲಿಗೆ ಹೋಗಬೇಕು. ಇಲ್ಲಾಂದರೆ ನಂದಿ ಹಾಲ್ ಅಂತ ಬರುತ್ತೆ, ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಇಳಿದು ನೀವು ಶ್ರೀಶೈಲಕ್ಕೆ ಬಸ್ಸಿಗೆ ಹೋಗ್ಬೇಕಾಗತ್ತೆ. ನಂದಿ ಹಾಲಲ್ಲಿ ಇಳಿದ್ರೆ ನಿಮಗೆ ಶ್ರೀಶೈಲ ತುಂಬ ದೂರ ಆಗುತ್ತೆ. ಅದಕ್ಕೆ ಬೆಸ್ಟ್ ಆಪ್ಷನ್ ಅಂದರೆ ಮಾರ್ಕಂಪುರ ರೋಡು. ಸೊ ಮಾರ್ಕಂಪುರ ಹತ್ರ ನೀವು ಇಳಿದ್ರಿ ಅಂತ ಹೇಳಿದರೆ ನಿಮಗೆ ಜಸ್ಟ್ ಅಲ್ಲಿಂದ ಒಂದು ಎರಡು ತಾಸು ಜರ್ನಿ ಇರುತ್ತೆ, ಆರಾಮಾಗಿ ನೀವು ಹೋಗ್ಬೋದು. ಮತ್ತು ಸ್ವಲ್ಪ ಹತ್ರ ಕೂಡ ಆಗುತ್ತೆ. ಅದು ಬಂದು ಶ್ರೀಶೈಲ ಬಂದುಬಿಟ್ಟು ಕರ್ನೂಲ್ ಡಿಸ್ಟಿಕ್ಕಲ್ಲಿದೆ. ಅದರಲ್ಲಿ ಅಲ್ಲಿ ರೂಮ್ಸ್ ಕೂಡ ಅವೈಲಬಲ್ ಇದೆ. ಮತ್ತು ನಿಮಗೆ ನಿಯರಾಗಿ ಅಂದರೆ ಕರ್ನಾಟಕದಿಂದ ಹೋಗೋರು ನಮ್ಗೆ ತೆಲುಗು ಬರೋಲ್ಲ, ಏನಪ್ಪ ಮಾಡೋದು, ಹೇಗಪ್ಪ ಮ್ಯಾನೇಜ್ ಮಾಡೋದು ಅಂತ ಯೋಚನೆ ಮಾಡೋ ಹಾಗಿದ್ದರೆ ಅಲ್ಲಿ ಯಾವುದೇ ರೀತಿ ಯೋಚನೆ ಮಾಡಬೇಡಿ. ಯಾಕಂದರೆ ಕನ್ನಡ ಬರೋರು ತುಂಬ ಜನ ಇರ್ತಾರೆ. ಹಾಗೆ ಶ್ರೀಶೈಲದ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದ ಆಪೋಸಿಟ್ಟಲ್ಲಿ ಕರ್ನಾಟಕದ ಒಂದು ಹೋಟೆಲ್ ಕೂಡ ಇದೆ. ಇಲ್ಲಿ ಕರ್ನಾಟಕದ ಲಾಡ್ಜ್ ಎಲ್ಲಿದೆ ಅಂತ ಹೇಳಿದರೆ ಅವ್ರು ಎಲ್ಲರೂ ಹೇಳ್ತಾರೆ, ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ಆ ಲಾಡ್ಜಿಗೆ ಹೋದರೆ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಕೂಡ ಅವ್ರು ಹೇಳ್ತಾರೆ. ಯಾವ್ದಾದ್ರು ಪ್ಲೇಸಿಗೆ ನೀವು ನೋಡೋದಕ್ಕೆ ಹೋಗ್ಬೇಕಂದ್ರೆ ಹೇಗೆ ಹೋಗಬೇಕು ಮತ್ತು ಹೇಗೆ ಅನ್ನೋದನ್ನೆಲ್ಲ ಪ್ರತಿಯೊಂದನ್ನು ಕೂಡ ಹೇಳ್ತಾರೆ. ಮತ್ತು ಊಟದ ವ್ಯವಸ್ಥೆ ಹೇಳಬೇಕಂದ್ರೆ ಅನ್ನಪೂರ್ಣೇಶ್ವರಿ ಊಟದ ಒಂದು ವಸತಿ ಇದು ಇದೆ ಊಟದ್ದು, ಅಲ್ಲಿಗೆ ಬೇಕಾದ್ರೆ ನೀವು ಹೋಗ್ಬೋದು. ಅಂದರೆ ದೇವಸ್ಥಾನದ ಪಕ್ಕದಲ್ಲೇ ಇದೆ ಅದು ಅನ್ನಪೂರ್ಣೇಶ್ವರಿದು.
ಊಟದ ಭವನ ಬರುತ್ತಲ್ವ, ಆ ಥರದ್ದು. ಅಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ನೈಟ್ ಮೂರು ಟೈಮ್ ಕೂಡ ನಿಮಗೆ ಪ್ರಸಾದ ಅನ್ನೋದು ಸಿಗುತ್ತೆ. ಆರಾಮಾಗಿ ನೀವು ನೋಡ್ಕೊಂಬರ್ಬೋದು. ಶ್ ನೀವು ಅಕಸ್ಮಾತ್ ಬುಕ್ಕಿಂಗ್ ಮಾಡಿಕೊಂಡು ನೀವು ಟ್ರೈನಿಗೆ ಹೋಗ್ತೀರಾ ಅಂದರೆ ಸ್ವಲ್ಪ ಬಜೆಟ್ ಜಾಸ್ತಿ ಆಗುತ್ತೆ. ಓನ್ ಕಾರ್ ಮಾಡ್ಕೊಂಡು ಹೋಗ್ತೀನಿ ಅಥವಾ ಓನ್ ವೆಹಿಕಲ್ ಮಾಡ್ಕೊಂಡು ಹೋಗ್ತೀನಿ ಅಂದರೂ ಕೂಡ ಬಜೆಟ್ ಜಾಸ್ತಿ ಆಗುತ್ತೆ. ಇಲ್ಲ ನಾರ್ಮಲ್ ಟ್ರಾವೆಲ್ ಮಾಡ್ತೀನಿ ಟ್ರೈನಲ್ಲಿ ಅಂತ ಹೇಳಿದರೆ ಕಡಿಮೆ ಆಗುತ್ತೆ. ಸೊ ನೋಡಿಕೊಂಡು ಹೋಗ್ಬೋದು. ಮಿನಿಮಮ್ ಅಂದರೂ ಒಂದು ಹತ್ತು ಸಾವಿರ, ಅಂದರೆ ಒಂದು ನಾಲ್ಕೈದು ಜನ ನೀವು ಹೋಗ್ತಿದ್ರೆ, ಫ್ಯಾಮಿಲಿ ಮೆಂಬರ್ಸ್ ಹೋಗ್ಬೇಕಂದ್ರೆ ಒಂದು ಹತ್ತು ಸಾವಿರನಾದರೂ ನೀವು ಇಟ್ಕೊಂಡು ಹೋಗಬೇಕು. ಇಲ್ಲ ಒಬ್ಬರೇ ಹೋಗ್ತೀರ ಅಂದರೆ ಒಂದು ಐದು ಸಾವಿರದಲ್ಲಿ ನೀವು ಹೋಗಿ ಬರ್ಬೋದು. ಇಷ್ಟು ನನಗೆ ಗೊತ್ತಿರೋಂಥ ಡೀಟೇಲ್ಸು. ಯಾಕಂದರೆ ತುಂಬ ಜನ ಹೋಗಬೇಕಂತ ಅಂದ್ಕೊಂಡಿರ್ತೀರ, ಬಟ್ ಹೇಗೆ ಹೋಗೋದಂತ ಗೊತ್ತಿರಲ್ಲ. ನನಗೇನು ಗೊತ್ತಿದೆಯೋ ಅದನ್ನು ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಒಂದು ಸ್ವಲ್ಪ ಜನಕ್ಕಾದರೂ ಯೂಸ್ ಆಗಲಿ ಅಂತ ಹೇಳಿಬಿಟ್ಟು. ನಮಗೂ ಕೂಡ ಗೊತ್ತಿರಲಿಲ್ಲ, ನಾವು ಕೂಡ ಕೆಲವೊಬ್ಬರನ್ನ ಕೇಳ್ಕೊಂಡು ಕೇಳ್ಕೊಂಡು ಹೋದ್ವಿ. ಬಟ್ ಅಲ್ಲಿ ಊಟದ್ದು ಫೆಸಿಲಿಟೀಸ್ ಆಗಲಿ ನಮಗೇನು ಗೊತ್ತೇ ಇರಲಿಲ್ಲ, ಎಲ್ಲಿ ಹೋಗಬೇಕು ಹೇಗೆ ಅನ್ನೋದು ಏನೂ ಗೊತ್ತೇ ಇರಲಿಲ್ಲ. ಆದರೂ ಕೂಡ ನಾವು ಹೋಗಿ ದರ್ಶನ ಮಾಡ್ಕೊಂಬಂದ್ವಿ. ನಮಗೂ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಅಂದರೆ ಫಸ್ಟ್ ಟೈಮ್ ಹೋದಾಗ ಸ್ವಲ್ಪ ನಮಗೆ ಏನೋ ಒಂಥರ ಅನಿಸ್ತಾ ಇತ್ತು, ಹೆಂಗಪ್ಪ ಹೋಗೋದು ಹೇಗೆ ಅನ್ನೋದು. ಆದರೆ ಇವಾಗ ಸೆಕೆಂಡ್ ಟೈಮ್ ಹೋದಾಗ ನಮ್ಗೆ ಆ ಥರ ಅನಿಸ್ಲಿಲ್ಲ. ಯಾಕಂದರೆ ಗೊತ್ತಾಯ್ತಲ್ವ ರೂಟ್ ಹೇಗೆ ಹೋಗಬೇಕು, ಎಲ್ಲಿ ಸ್ಟೇ ಮಾಡಬೇಕು, ಎಲ್ಲಿ ಊಟದ ವ್ಯವಸ್ಥೆ ಇದೆ ಅಂತ ಪ್ರತಿಯೊಂದು ಕೂಡ ನೋಡ್ಕೊಂಡ್ವಲ್ಲ, ಹಾಗಾಗಿ ನಮಗೇನು ಪ್ರಾಬ್ಲಮ್ ಅನ್ನಿಸ್ಲಿಲ್ಲ. ಹಾಗಾಗಿ ಕೆಲವೊಬ್ಬರಿಗೆ ಯೂಸ್ ಆಗ್ಬೋದಲ್ಲ ಅಂತ ಹೇಳಿಬಿಟ್ಟು ನಾನು ಈ ಇನ್ಫಾರ್ಮೇಷನ್ನ ಹೇಳಿದೆ. ಇವತ್ತು ನಮ್ಮ ಮನೇಲಿ ಯಾವ ರೀತಿ ಶಿವರಾತ್ರಿ ಹಬ್ಬವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಮಿಸ್ ಆಯಿತು ನಮ್ಮ ಶಿವರಾತ್ರಿ ಹಬ್ಬದಲ್ಲಿ, ಏನಂದರೆ ಮನೆಯಲ್ಲಿ ನಾವು ಪೂಜೆ ಮಾಡ್ತಾಯಿದ್ವಿ, ಅಂದರೆ ಅಭಿಷೇಕ ಎಲ್ಲ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ವಿ. ಬಟ್ ಈ ಸಲ ಅದು ಆಗಲಿಲ್ಲ. ಹಾಗೆ ನಾರ್ಮಲಾಗಿ ಪೂಜೆ ಮಾಡಿದ್ವಿ. ಅಭಿಷೇಕ ಅಂದರೆ ನಾವೆಲ್ಲ ಥರದ್ದು ಐಟಮ್ಸ್ ಎಲ್ಲ ತೊಗೊಂಬಂದ್ಬಿಟ್ಟು ಅಭಿಷೇಕದ ಚೀಟಿ ಅಂತಲೇ ಸಿಗುತ್ತೆ, ದೇವ್ರ ಸಾಮಾನು ಅದೆಲ್ಲ ಕೊಡ್ತಾರಲ್ವ, ಅಲ್ಲಿ ಸಿಗುತ್ತೆ. ಅದನ್ನ ತೊಗೊಂಬಂದ್ಬಿಟ್ಟು ಅಭಿಷೇಕ ಎಲ್ಲ ಮಾಡ್ಕೋತಾ ಇದ್ವಿ ಮನೇಲಿ. ಬಟ್ ಈ ಸಲ ಆಗಲಿಲ್ಲ, ಯಾಕಂದರೆ ನಾವು ದೇವಸ್ಥಾನದಲ್ಲೇ ಅಭಿಷೇಕ ಮಾಡಿಸೋದಕ್ಕಂತ ಇದು ಮಾಡಿದ್ವಿ, ಅದಕ್ಕೋಸ್ಕರ ಮನೇಲಿ ಮಾಡ್ಕೊಳೋದಕ್ಕಾಗಲಿಲ್ಲ. ಅಲ್ಲಿ ಮಾಡ್ಕೊಂಬಂದಿದ್ದೀವಲ್ವ ಸಾಕು ಅಂತ ಹೇಳಿಬಿಟ್ಟು ಸುಮ್ಮನಾದ್ವಿ. ಅಂದರೆ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸಿದ್ರೆ ಮನೆಯಲ್ಲಿ ಮಾಡಲ್ಲ, ಹಾಗಾಗಿ ಈ ಸಲ ಮಾಡೋಕ್ಕಾಗಲಿಲ್ಲ. ಆದರೂ ಪರವಾಗಿಲ್ಲ, ದೇವಸ್ಥಾನದಲ್ಲಿ ಮಾಡಿದ್ವಲ್ಲ ಅನ್ನೋದೊಂದು ಖುಷಿ ಇದೆ. ಫಸ್ಟ್ ಟೈಮ್ ನಾವು ಶ್ರೀಶೈಲಕ್ಕೆ ಹೋಗಿದ್ದು ಯಾವಾಗ ಅಂದರೆ ಶಿವರಾತ್ರಿ ಇನ್ನೇನು ಒಂದು ವಾರ ಇದೆ ಅಂದಂಗೆ ನಾವು ಶಿವ ಅಂದರೆ ದೇವಸ್ಥಾನಕ್ಕೆ ಹೋಗಿದ್ವಿ ಶ್ರೀಶೈಲಕ್ಕೆ. ನಮ್ಗೆ ಆಗ ಗೊತ್ತಿರಲಿಲ್ಲ ಶಿವರಾತ್ರಿ ಟೈಮಲ್ಲಿ ಅಲ್ಲಿ ಜಾತ್ರೆ ಇರುತ್ತೆ ಮತ್ತು ತೇರು ಎಳಿತಾರೆ ಅಂತ ಗೊತ್ತೇ ಇಲ್ಲ. ಫಸ್ಟ್ ಟೈಮ್ ಹೋದಾಗ ಅಜ್ಜು ಒಂದು ವರ್ಷದವನೇನೋ ಒಂದೂವರೆ ವರ್ಷದವನಿದ್ದ ಅವಾಗ ಹೋಗಿದ್ದು ನಾವು, ಗೊತ್ತೇ ಇರಲಿಲ್ಲ. ಅದಾದಮೇಲೆ ನಾವು ಇನ್ನೇನು ಬರೋ ಟೈಮಲ್ಲಿ ಎಲ್ಲ ಡೆಕೋರೇಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರು ಆಲ್ಮ ಆಲ್ಮೋಸ್ಟ್ ಎಲ್ಲ. ಇದೇನು ಹಿಂಗೆ ಮಾಡ್ತಿದ್ದಾರಲ್ಲ ಅಂತ ಕೇಳೋದಕ್ಕೆ, ಇಲ್ಲ ಇನ್ನೇನು ಶಿವರಾತ್ರಿ ಹತ್ರ ಬಂತಲ್ಲ, ಈ ಎಲ್ಲ ಜಾತ್ರೆ ಎಲ್ಲ ನಡೆಯುತ್ತೆ ಅದಕ್ಕೋಸ್ಕರ ಅಂತ ಹೇಳಿದಾಗ, ಅಯ್ಯೋ ನಾವು ಇನ್ನೂ ಸ್ವಲ್ಪ ಲೇಟಾಗಿ ಬಂದಿದ್ದರೆ ಶಿವರಾತ್ರಿ ದಿವಸ ಉಳ್ಕೊಂಡು ಜಾತ್ರೆ ತೇರೆಲ್ಲ ನೋಡ್ಕೊಂಡು ಹೋಗ್ಬೋದಿತ್ತಲ್ಲ ಅಂತ ಅನ್ನಿಸ್ತು. ಆದರೂ ಅಷ್ಟೊಂದು ದಿವಸ ಉಳ್ಕೊಳೋದಕ್ಕೂ ಆಗೋದಿಲ್ಲಲ್ಲ, ರೂಮು ನೋಡ್ಕೋಬೇಕು, ಒಂದು ದಿನಕ್ಕೆ ಏಳ್ನೂರು ಸಾವಿರ ಅಲ್ಲಿವರೆಗೂ ಆ ಥರ ಇರುತ್ತೆ ಅಲ್ಲಿ ರೆಂಟು. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಇನ್ನು ನೋಡೋಣ, ಆ ದೇವ್ರು ಯಾವಾಗ ಕರ್ಸ್ಕೊತಾನೋ ಆವಾಗ ಹೋಗಿ ಆತನ ಆ ಒಂದು ಟೈಮಲ್ಲಿ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಇವಾಗ ಮನೆ ಮುಂದೆ ಈ ರೀತಿ ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ಎಲ್ಲ ಬಿಟ್ಟಿದ್ದಾಯಿತು. ಅರಿಶಿನ ಕುಂಕುಮ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಡಿಸೈನ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಈ ರೀತಿ ರಂಗೋಲಿ ಇವತ್ತು ಬಿಡಿಸಿದ್ದೀನಿ. ಹಾಗೆ ಮನೆ ಮುಂದ್ಗಡೆ ಈ ರೀತಿ ಉಲ್ಲನ್ದಲ್ಲಿ ತೋರಣ ಬರುತ್ತಲ್ವ, ಅದನ್ನು ಹಾಕಿದ್ದೀನಿ. ಹಾಗೆ ಇಲ್ಲಿ ನೋಡಿ ಈ ರೀತಿ ಸಿಂಪಲಾಗಿ ಬಿಡಿಸಿದ್ದೀನಿ. ಏನು ಜಾಸ್ತಿ ಗ್ರ್ಯಾಂಡಾಗಿ ಬಿಡಿಸೋದಕ್ಕಾಗಲಿಲ್ಲ, ಸ್ವಲ್ಪ ನನಗೂ ಕೂಡ ಹುಷಾರಿಲ್ಲದೆ ಇರೋ ಥರ ಆಗಿದೆ. ಹಾಗಾಗಿ ನಾನು ಕೂಡ ಏನೂ ಬಿಡಿಸೋದಕ್ಕೆ ಹೋಗಲಿಲ್ಲ. ಹೊರಗಡೆ ನೋಡ್ತಾ ಇದ್ದೀರಲ್ವ, ಯಾರು ಕೂಡ ಇನ್ನೂ ಎದ್ದೇ ಇಲ್ಲ. ಮೂರುವರೆಗೆ ಯಾರು ಎದ್ದೇಳ್ತಾರೆ ಹೇಳಿ? ನಾನೇ ಒಬ್ಬಳೇ ಎದ್ದಿರೋದು. ಹಂಗಾಗಿ ಏನು ಮಾಡೋದು, ಫಾಸ್ಟ್ ಫಾಸ್ಟಾಗಿ ಬಿಡಿಸ್ಕೊಂಬಂದೆ. ನನಗೂ ಕೂಡ ಸ್ವಲ್ಪ ಭಯ ಆಗ್ತಾಯಿತ್ತು, ಯಾಕಂದರೆ ಮೂರುವರೆಗೆ ಯಾರೂ ಕೂಡ ಬೀದಿಲಿ ಎದ್ದೇ ಇಲ್ಲ. ಈ ಟೈಮಲ್ಲಿ ನಾನು ಒಬ್ಬಳೇ ಎದ್ಬಿಟ್ಟು ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ನಲ್ಲ, ಅದರಲ್ಲೂ ನಮ್ಮನೆ ಲಾಸ್ಟ್ ಆಗುತ್ತಾ, ಸ್ವಲ್ಪ ಭಯ ಭಯ ಅಂತ ಅನ್ನಿಸ್ತಾ ಇತ್ತು. ಫೈನಲಿ ಪೂಜೆ ನೋಡಿ ಈ ರೀತಿ ನಡೆದಿದೆ. ಹಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಫಲಾರ ಹಾಕ್ಬಿಟ್ಟು ರೆಡಿ ಮಾಡಿದ್ದೀವಿ. ನಮ್ಮ ಮನೆಯವರೇ ಪ್ರತಿ ವರ್ಷವೂ ಕೂಡ ಫಲಾರ ಹಾಕ್ತಾರೆ. ಅಜ್ಜಯ್ಯನಿಗೆ ಫಲಾರ ಹಾಕ್ತೀವಿ ನಾವು ಶಿವರಾತ್ರಿ ದಿವಸನೇ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ಲಾಕ್ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಜ್ಜು ನೋಡಿ ಹೇಗೆ ರೆಡಿಯಾಗಿದ್ದಾನೆ, ಪಂಚೆ ಎಲ್ಲ ಉಟ್ಕೊಂಡು ಎಲ್ಲ ರೆಡಿಯಾಗಿದ್ದಾನೆ. ಈಗ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಕಡೆ ಹೋಗ್ಬಿಟ್ಟು ಅಲ್ಲಿ ಅಭಿಷೇಕ ಮಾಡಿಸ್ಬೇಕು. ನೋಡಬೇಕು ಎಷ್ಟು ಜನ ಬಂದಿರ್ತಾರೆ ಇನ್ನೂ ಗೊತ್ತಿಲ್ಲ. ಹೋದ ಸಲ ನಾವು ಅಭಿಷೇಕ ಮಾಡಿಸೋಣ ಅಂತ ಅಂದಾಗ, ಅಂದರೆ ಈ ಕಾರ್ತಿಕದ ಟೈಮಲ್ಲೇನೋ ನಾವು ಕಾರ್ತಿಕದ ಟೈಮಲ್ಲೇನೋ ಮಾಡಿಸಿದ್ದು ಅನಿಸುತ್ತೆ ಅಭಿಷೇಕನ. ಆ ಟೈಮಲ್ಲಿ ಯಾರೂ ಕೂಡ ಅಷ್ಟೊಂದು ಇರಲಿಲ್ಲ. ಈ ಸಲ ಯಾರು ಇದ್ದಾರೋ ಅಥವಾ ತುಂಬ ಜನ ಇದ್ದಾರೋ ಅಥವಾ ಆಗಲೇ ಸ್ಟಾರ್ಟ್ ಆಗಿದೆಯೋ ಪೂಜೆ ಅನ್ನೋದು ಕೂಡ ಗೊತ್ತಿಲ್ಲ. ಇಬ್ಬರು ತಂದೆ ಮಗನ ಜೋಡಿ ನೋಡಿ ಹೇಗೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ನನಗೆ ಇವರಿಬ್ಬರು ನೋಡಿದ್ರೇ ಖುಷಿ ಆಗ್ತದೆ. ಇಬ್ಬರು ಪಂಚೆ ಉಟ್ಕೊಂಡು ಶಾಲು ಹಾಕ್ಕೊಂಡು ಹೋಗ್ತಾ ಇರೋದು ನೋಡಿದ್ರೇ. ನಾನು, ಅಮ್ಮ, ನನ್ನ ಮಗ ಹಾಗೆ ನನ್ನ ಮಗಳು, ನಮ್ಮ ಮನೆಯವರು ನಾಲ್ಕು ಜನನೂ ಕೂಡ, ಸಾರಿ ಐದು ಜನನೂ ಕೂಡ ನಾವೀಗ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ಈಗ ನೋಡಬೇಕು ಆಟೋ ಸಿಗುತ್ತೋ ಇಲ್ವೋ ಅಂತ ಹೇಳಿ. ಒಂದೊಂದು ಸಲ ಆಟೋ ಸಿಗೋದು ಡೌಟು ನಮ್ಮ ಏರಿಯಾದಲ್ಲಿ. ಸ್ವಲ್ಪ ಮುಂದೆ ನಡ್ಕೊಂಡು ಹೋಗ್ಬಿಟ್ಟು ನಾವು ಆಟೋಗೆ ಹೋಗ್ಬೇಕಾಗುತ್ತೆ. ಕೆಲವೊಂದು ಸಲ ಬೇಗ ಸಿಕ್ಬಿಡುತ್ತೆ, ಕೆಲವೊಂದು ಸಲ ತುಂಬ ವೇಟ್ ಮಾಡಬೇಕಾಗುತ್ತೆ. ಒಂದು ಸಲ ಹೀಗೆ ನನಗೆ ಒಂದು ಟೈಮಲ್ಲಿ ಬೆಳಗಿನ ಜಾವ ಮೂರು ಗಂಟೇಲಿ ಹುಷಾರಿಲ್ಲದೆ ಇರೋ ಥರ ಆಗಿಬಿಟ್ಟಿತ್ತು. ಒಂದೊಂದು ಆಟೋ ಸಿಗ್ತಾನೇ ಇಲ್ಲ. ಎಷ್ಟು ವೇಟ್ ಮಾಡ್ತಾಯಿದ್ವಿ, ಎಲ್ಲ ಹುಡುಕ್ತಾ ಇದ್ದಾರೆ, ಆಟೋನೇ ಸಿಗ್ತಾಯಿಲ್ಲ. ಕೊನೆಗೂ ಒಂದು ಅರ್ಧ ದಾರಿವರೆಗೂ ನಡ್ಕೊಂಡೋಗಿ ಅದಾದಮೇಲೆ ಆಟೋ ಹತ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ವಿ. ಈ ರೀತಿ ಆಗಿಬಿಟ್ಟಿತ್ತು. ಫೈನಲಿ ಆಟೋ ಕೂಡ ಸಿಕ್ತು. ಆಟೋದಲ್ಲಿ ಹತ್ಕೊಂಡು ಈಗ ಹೋಗ್ತಾ ಇದ್ದೀವಿ. ನನ್ನ ಮಗನಿಗಂತೂ ಫುಲ್ ಖುಷಿನೋ ಖುಷಿ, ಪೂಜೆಗೆ ಹೋಗ್ತಾ ಇದ್ದೀವಿ, ನಾವು ಪೂಜೆ ಮಾಡ್ತೀವಿ, ಅಭಿಷೇಕ ಮಾಡ್ಸೋದಕ್ಕೆ ಹೋಗ್ತಾ ಇದ್ದೀವಿ ಅಂತಂದೇಳಿ.
ಮತ್ತು ಭ್ರಮರನೂ ಅಷ್ಟೇ ತುಂಬ ಖುಷಿಯಾಗಿದ್ದಾಳೆ. ನಾವು ಅವಳಿಗೆ ಏನು ಅನಿಸ್ತಿದೆ ಅಂದರೆ ಯಾವುದೋ ಊರಿಗೆ ಹೋಗ್ತಾ ಇದ್ದೀವಿ ನಾವು ಅನ್ನೋ ಥರ ಅವಳಿಗೆ ಫೀಲ್ ಇದೆ. ಬಟ್ ಇದೇ ಊರಲ್ಲೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಅವಳಿಗೆ ಗೊತ್ತಿಲ್ಲ. ಇನ್ನೂ ಕೂಡ ನಿದ್ದೆಗಣ್ಣಲ್ಲೇ ಇದ್ದಾಳೆ. ನಾಲ್ಕೂವರೆಗೆ ಎದ್ಲು ಅವಳು. ಎದ್ದ ತಕ್ಷಣ ಬೇಗ ಬೇಗ ಸ್ನಾನ ಮಾಡಿಸ್ಕೊಂಡು ಹಾಗೆ ಎತ್ಕೊಂಬಂದಿದ್ದೀನಿ. ಪಾಪ ನಿದ್ದೆ ಕೂಡ ಅವಳಿಗೆ ಇನ್ನೂ ಹೋಗಿಲ್ಲ. ಹೇಳಬೇಕಂದ್ರೆ ಎಂಟು ಗಂಟೆವರೆಗೂ ಮಲ್ಕೋತಾ ಇದ್ಲು. ಎಂಟು ಗಂಟೆಗೆ ಎದ್ಬಿಟ್ಟು ಬ್ರಷ್ ಮಾಡೋದು, ಟಿಫನ್ ಮಾಡೋದು ಹಾಗೆಲ್ಲ ಮಾಡ್ತಾಯಿದ್ಲು. ಬೆಳಗ್ಗೆನೇ ಇಷ್ಟು ಬೇಗ ಎದ್ದಿದ್ದಾಳಲ್ಲ, ಅವಳಿಗೂ ಕೂಡ ಸ್ವಲ್ಪ ನಿದ್ದೆ ಮಂಪ್ರಲ್ಲಿದ್ದಾಳೆ. ಈಗೀಗ ಜನ ಕೂಡ ಓಡಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಇವಾಗ ಹಾಲು ಅದೆಲ್ಲ ಇಷ್ಟೊತ್ತಲ್ಲೆಲ್ಲ ಮಾರ್ತಾ ಇರ್ತಾರಲ್ವ, ಐದು ಗಂಟೆಗೆ ತಂದು ಹಾಲೆಲ್ಲ ಇಟ್ಕೊಂಡು ಮಾರ್ತಾ ಇದ್ದಾರೆ. ಫೈನಲಿ ದೇವಸ್ಥಾನಕ್ಕೆ ಕೂಡ ಬಂದಿದ್ದಾಯಿತು. ದೇವಸ್ಥಾನದಲ್ಲಿ ನಮ್ಮ ಮಲ್ಲಯ್ಯನ ದರ್ಶನ ಕೂಡ ನಿಮ್ಗೆ ಮಾಡಿಸಿದ್ದಾಯಿತು. ಅದಾದಮೇಲೆ ನಮ್ಮದು ಅಭಿಷೇಕನೂ ಆಯಿತು. ಅಭಿಷೇಕ ಆದಮೇಲೆ ನಾನು ವೀಡಿಯೋ ಮಾಡಿದ್ದು. ಅಭಿಷೇಕ ಟೈಮಲ್ಲಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಯಾರೂ ಕೂಡ ಇರಲಿಲ್ಲ ಅಲ್ಲಿ ಅಭಿಷೇಕ ಮಾಡೋ ಟೈಮಲ್ಲಿ ಬೇರೆಯವ್ರ ಕೈಲಿ ಕೊಟ್ಟು ವೀಡಿಯೋ ಮಾಡಿಸೋದಕ್ಕೆ. ಹಾಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ಫೈನಲಾಗಿ ಅಂದರೆ ನಮ್ಮದು ಮುಗ್ದಾದಮೇಲೆ ನಾನು ವೀಡಿಯೋನ ಮಾಡಿದ್ದು. ಅದೇ ನೋಡಿ, ಅದೇ ಅಲ್ಲಿ ಕಾಣ್ತಾ ಇದೆಯಲ್ಲ ಬೆಳ್ಳಿ ಮೂರ್ತಿ, ಅದೇ ಮೂರ್ತಿಗೇ ನಾವು ಅಭಿಷೇಕ ಮಾಡಿದ್ದು. ಅಂದರೆ ನಮ್ಮ ಮನೇಲಿ, ಅಂದರೆ ನಮ್ಮತ್ತೆ ಮನೇಲಿ ನಿಮಗೆ ಹೋದ ಸಲ ವೀಡಿಯೋದಲ್ಲಿ ತೋರಿಸಿದ್ನಲ್ವ, ಮನೆ ಓಪ್ನಿಂಗ್ ಟೈಮಲ್ಲಿ ದೊಡ್ಡದು ಮೂರ್ತಿ ಇತ್ತು ನೋಡಿ, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿದು. ಅದೇ ಥರದೇ ಇಲ್ಲಿ ಚಿಕ್ಕದಿದೆ, ಅದಕ್ಕೆ ಅಭಿಷೇಕವನ್ನು ಮಾಡಿದ್ವಿ. ತುಂಬ ಜನ ಬರ್ತಾನೆ ಇದ್ದಾರೆ ಬರ್ತಾನೆ ಇದ್ದಾರೆ, ಅಭಿಷೇಕ ಆಗ್ತಾನೇ ಇದೆ. ಅಂದರೆ ನಮ್ಮದು ಸೆಕೆಂಡ್ ಪೂಜೆ, ಅಂದರೆ ಫಸ್ಟ್ನೇವರು ಆಗಲೇ ಕೂತಿದ್ರು ನಾವು ಬಂದಾಗ. ಅದಾದಮೇಲೆ ನಾವು ಎರಡನೇ ಪೂಜೆ ನಾವು ಮಾಡಿದ್ದು. ಅದಾದಮೇಲೆ ಇನ್ನೂ ಕೂಡ ಜನ ಬರ್ತಾನೆ ಇದ್ದಾರೆ, ಅವರು ಕೂಡ ಅಭಿಷೇಕ ಮಾಡ್ತಾನೆ ಇದ್ದಾರೆ. ಇವತ್ತೆಲ್ಲ ಫುಲ್ಲು ಶಿವನ ಒಂದು ಧ್ಯಾನನೇ ಅಂತ ಹೇಳ್ಬೋದು. ನನಗೆ ನಿಜವಾಗ್ಲೂ ಪ್ರಿಯವಾದದ್ದು ದೇವರಂದರೆ ಶಿವ. ನಂಗೆ ತುಂಬ ಇಷ್ಟ, ಗೊತ್ತಿಲ್ಲ ಅದು ಏನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಇಷ್ಟ. ತುಂಬ ನಂಬಿಕೆ ಇಟ್ಕೊಂಡು ನಾನು ಪೂಜೆ ಮಾಡ್ತೀನಿ. ಹಾಗೆ ನನಗೆ ಆ ನಂಬಿಕೆನೂ ಕೂಡ ಆ ದೇವರು ಉಳಿಸ್ಕೊಂಡಿದೆ ಅಂತ ಹೇಳ್ಬೋದು. ಪ್ರತಿ ಸಲನೂ ಅಷ್ಟೇ, ನನಗೆ ಏನಾದರೂ ಕಷ್ಟ ಬಂದಾಗ, ಏನಾದರೂ ನನ್ನ ಮನಸ್ಸಲ್ಲಿ ಏನಾದರೂ ಏನೋ ಒಂದು ಕೊರಿತಾ ಇದೆ ಅಂದಾಗ ಫಸ್ಟು ನಾನು ಹೋಗೋದೇ ದೇವಸ್ಥಾನಗಳಿಗೆ. ಅಲ್ಲೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಾಗ ನನಗೆ ಏನೋ ಒಂಥರ ಹಗುರ ಅಂತ ಅನಿಸುತ್ತೆ. ಇವಾಗ ಇದು ಸಂಜೆ ವ್ಲಾಗು. ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಸ್ಟಾರ್ಟ್ ಅಲ್ವಾ, ಶಿವರಾತ್ರಿ ಅಂದರೆ ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂತಾ ಇರೋದೆ. ಇವಾಗ ಒಂದು ವೆರೈಟಿ ಅಲ್ಲ ನಮ್ಮ ಮನೇಲಿ ಇವತ್ತು ತುಂಬ ವೆರೈಟಿ ಮಾಡ್ತಾಯಿದ್ದೀವಿ. ಒಂದು ಆಲೂಗಡ್ಡೆ ಬಜ್ಜಿ, ಸೌತೆಕಾಯಿ ಬಜ್ಜಿ, ಮಿರ್ಚಿ, ಈರುಳ್ಳಿ ಬಜ್ಜಿ, ಅದಾದಮೇಲೆ ಉದ್ದಿನ ವಡ, ಇಷ್ಟನ್ನು ಇವತ್ತು ಮಾಡ್ತಾಯಿದ್ದೀವಿ. ಅದ್ರ ಜೊತೆ ಮತ್ತೆ ನಾನು ಗಾರ್ಗೆ ಕೂಡ ಮಾಡ ಮಾಡೋಣ ಅಂತ ಇದ್ದೆ. ನಮ್ಮ ಮನೆಯವ್ರು ಬೈದರು, ಸಾಕು ಇಷ್ಟು ಮಾಡೋಷ್ಟರಲ್ಲೇ ಎಷ್ಟೊತ್ತಾಗುತ್ತೆ, ಮತ್ತು ಅದನ್ನೊಂದು ಮಾಡಿಕೊಂಡು ಇಲ್ಲೇ ಕುತ್ಕೊಂಡ್ಬಿಡು ಅಂತ ಹೇಳ್ತಾಯಿದ್ರು. ಮೊದಲೆಲ್ಲ ನಮ್ಮ ಮನೇಲಿ ಸ್ನ್ಯಾಕ್ಸ್ ಐಟಮೇ ಜಾಸ್ತಿ ಹೇಳಬೇಕಂದ್ರೆ ಅಂದರೆ ಪ್ರತಿ ವಾರ ಶನಿವಾರ ಅಂತೂ ನಮಗೆ ಹಾಲಿಡೇ ಅಂತ ಹೇಳ್ಬೋದು, ಸಂಡೇ ಮಾತ್ರ ಅಲ್ಲ. ಸಂಡೇ ಯಾಕಂದರೆ ನಮ್ಮ ಮನೆಯವ್ರು ಇರಲ್ಲ, ಶನಿವಾರ ಅಂದರೆ ಎಲ್ಲರೂ ಕೂಡ ಮನೆಯಲ್ಲೇ ಇರ್ತೀವಿ. ಹಾಗಾಗಿ ನಾವು ಶನಿವಾರನೇ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೋಬೇಕಂದ್ರೂ ಆವಾಗಲೇ ಮಾಡ್ತಾಯಿದ್ದೆ. ಪ್ರತಿ ಶನಿವಾರನೂ ಕೂಡ ಏನಾದರೂ ಒಂದು ವೆರೈಟಿ ಸ್ನ್ಯಾಕ್ಸ್ ಅನ್ನೋದು ಮನೇಲಿ ಮಾಡ್ತಾಯಿದ್ದೆ. ಈಗೀಗ ಅದೆಲ್ಲ ಪೂರ್ತಿ ಬಿಟ್ಬಿಟ್ಟೆ, ನಾನು ಮಾಡ್ತಾನೇ ಇರಲಿಲ್ಲ. ಇವಾಗ ಇವಾಗ ಅದನ್ನು ಕಂಪ್ಲೀಟಾಗಿ ಕಟ್ ಮಾಡಿಬಿಟ್ನಲ್ಲ, ಹಾಗಾಗಿ ಇವತ್ತೊಂದೇ ದಿನ ಎಲ್ಲದು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಆ ಮಂಡಕ್ಕಿ ಏನಂದರೆ ನಾವು ಪಲಾರ ಹಾಕಿದ್ವಲ್ಲ, ಅದೇ ಮಂಡಕ್ಕಿನ ತೊಗೊಂಡು ಎಲ್ರಿಗೂ ಕೂಡ ಹಂಚಿದೆ. ಹಂಚಾದ್ಮೇಲೆ ಉಳಿದಿರೋಂಥ ಮಂಡಕ್ಕಿನ ನಾನು ಕೊಳಗದ ಮೇಲೆ ಇಕ್ಕಿದ್ನ. ನನ್ನ ಮಗಳು ಸುಮ್ಮನೆ ಇರ್ತಾಳೆ, ಮಂಡಕ್ಕಿ ಅಂದರೆ ಮೊದಲೇ ಇಷ್ಟ. ಅದರಲ್ಲೂ ನಾವು ಪಲಾರ ಹಾಕಿದ್ವಲ್ಲ, ಅದನ್ನು ಎಂಜಲು ಮಾಡಬಾರ್ದು. ಸಂಜೆವರೆಗೂ ಅದನ್ನು ಎತ್ ಅದನ್ನು ತೆಗಿಯೋವರೆಗೂ ಕೂಡ ಅದಕ್ಕೆ ಮಕ್ಕಳಾಗಲಿ ನಾವಾಗಲಿ ಎಂಜಲು ಮಾಡಬಾರ್ದು. ಹಾಗಾಗಿ ಅವಳಿಗೆ ಹೇಳಿದೆ ಮುಟ್ಟಬೇಡ ಅದನ್ನು ತೆಗಿಯೋವರೆಗೂ ಅಂತ ಹೇಳಿದ್ದಕ್ಕೆ ಪಾಪ ಅವಳು ಕೂಡ ವೇಟ್ ಮಾಡ್ತಾನೇ ಇದ್ಲು ಸಂಜೆವರೆಗೂ. ಸಂಜೆ ಆದಮೇಲೆ ಅದನ್ನು ತೊಗೊಂಡು ಮಕ್ಕಳಿಗೆಲ್ಲ ಹಂಚಾದ್ಮೇಲೆ ಇವರು ತಿಂದರು, ಮಕ್ಕಳು ಕೂಡ ಮನೇಲಿರೋರೆಲ್ಲ ತಿಂದರು. ಇವಾಗ ಅದಕ್ಕೋಸ್ಕರ ನಾನು ಮಂಡಕ್ಕಿ ಹಾಕ್ಕೋತೀನಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು. ಆಮೇಲೆ ಮನೇಲಿ ಮಂಡಕ್ಕಿ ಕೂಡ ಮಾಡಿದ್ದೀನಿ ಇವತ್ತು. ಅಂದರೆ ಒಗ್ಗರಣೆ ಮಂಡಕ್ಕಿ, ತೋಯಿಸಿದ ಮಂಡಕ್ಕಿ ಬೇರೆ, ಒಗ್ಗರಣೆ ಮಂಡಕ್ಕಿ ಬೇರೆ. ಫೈನಲಾಗಿ ಉದ್ದಿನ ವಡನೂ ಕೂಡ ರೆಡಿ ಆಗ್ತಾಯಿದೆ. ಚಟ್ನಿ ಮಾಡಬೇಕಿತ್ತು, ನಾನು ಚಟ್ನಿ ಮಾಡೋದಕ್ಕೆ ಹೋಗಲಿಲ್ಲ. ನಮ್ಮ ಮನೆಯವ್ರು ಸಾಕು ಬಿಡು, ಹಾಗೆ ತಿಂದರೆ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನಾದರು. ಮತ್ತು ಮನೇಲಿ ಸ್ವಲ್ಪ ಸಾಂಬಾರಿತ್ತು. ಸಾಂಬಾರು ಜೊತೆ ನನಗೆ ಉದ್ದಿನ ವಡ ತಿನ್ನೋದಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಹೇಳ್ಬೇಕಂದ್ರೆ ಯಾರಿಗೆಲ್ಲ ಇಷ್ಟ ಅನ್ನೋದನ್ನು ಕೂಡ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಮನೇಲಿ ಯಾವ ರೀತಿ ನೀವು ಶಿವರಾತ್ರಿನ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಕೂಡ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನಮ್ಮನೇಲಿ ಈ ರೀತಿ ನಾವು ಸೆಲೆಬ್ರೇಟ್ ಮಾಡಿದ್ವಿ. ನನ್ನ ಮಗಳಂತೂ ಇನ್ನೂ ಕೇಳ್ತಾ ಇದ್ದಾಳೆ, ಇನ್ನೂ ಏನೇನು ಮಾಡ್ತೀಯ ಬೇಗ ಮಾಡಿಕೊಡು, ನಾನು ತಿನ್ನಬೇಕು ಅಂತ ಹೇಳಿ. ಫೈನಲಾಗಿ ರೆಡಿ ಆಯಿತು. ಈರುಳ್ಳಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ ಮತ್ತು ಸೌತೆಕಾಯಿ ಬಜ್ಜಿ, ಹಾಗೆ ಉದ್ದಿನ ವಡ, ಮೆಣಸಿನ್ಕಾಯಿ ಇದಿಷ್ಟು ಕೂಡ ರೆಡಿ ಆಯಿತು. ಹಾಗೆ ತೊಯ್ಸಿದ ಮಂಡಕ್ಕಿನೂ ಕೂಡ ರೆಡಿ ಇದೆ. ಮತ್ತು ನನ್ನ ಮಗ ತೊಯ್ಸಿದ ಮಂಡಕ್ಕಿ ತಿನ್ನೋದಿಲ್ಲ, ಅವನಿಗೋಸ್ಕರ ಚಿತ್ರಾನ್ನ ಮಾಡಿದ್ದೆ. ಸ್ವಲ್ಪ ಚಿತ್ರಾನ್ನ ಕೂಡ ಮಿಕ್ಕಿತ್ತು, ಅದನ್ನು ಕೂಡ ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ, ತಿಂತಾನೆ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಹಾಗೆ ಮಂಡಕ್ಕಿ. ಇದಿಷ್ಟು ಇವತ್ತಿನ ಒಂದು ನಮಗೆ ಶಿವರಾತ್ರಿ ಸ್ಪೆಷಲ್ ಅಂತ ಹೇಳ್ಬೋದು. ಹಾಗೆ ಅದ್ರ ಜೊತೆ ಹಣ್ಣು, ಮಧ್ಯಾಹ್ನದಿಂದನೇ ಹಣ್ಣು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಮನೇಲಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ.